Media Mahiti ಚಾನೆಲ್ನ ಪ್ರೀತಿಯ ಸ್ನೇಹ ಬಳಗಕ್ಕೆಲ್ಲ ಮತ್ತೊಂದು ಹೊಸ ವಿಡಿಯೋಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಕಾಳಿ ನದಿಯ ಬಗ್ಗೆ ಹಾಗೂ ದಾಂಡೇಲಿಯಿಂದ ಕಾಳಿ ನದಿಯನ್ನು ಒಂದು ನೋಡುವಂತಹ ಪ್ರೇಕ್ಷಣೀಯ ಸ್ಥಳದ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನೋಡೋಣ. ಸ್ನೇಹಿತರೆ, ದಾಂಡೇಲಿಯಲ್ಲಿ ಹರಿತಾ ಇರ್ತಕ್ಕಂತಹ ಈ ಕಾಳಿ ನದಿ ಏನಿದೆ, ಇದು karnatakaದ ಒಂದು ಅತ್ಯಂತ ಸುಂದರವಾದಂತಹ ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಒಂದಾಗಿದೆ. ಯಾಕಂತಂದರೆ ಪ್ರವಾಸಿಗರು ಇಲ್ಲಿ ಬಂದರೆ ಇಲ್ಲಿ ದಾಂಡೇಲಿನಲ್ಲಿ ಹರಿತಾ ಇರ್ತಕ್ಕಂತಹ ಕಾಳಿ ನದಿಯಲ್ಲಿ ಕಾಳಿ ನದಿಯ ನೀರಿನಲ್ಲಿ ಇಳಿದು ನೀವು ಒಂದು ಆನಂದವನ್ನು ಪಡ್ಕೋಬೋದು. ಮತ್ತು ಇಲ್ಲಿ ಸಾಕಷ್ಟು ಅಸಂಖ್ಯಾತ ಚಟುವಟಿಕೆಗಳಿವೆ. ಇದರಿಂದ ನೀವು ಒಂದು ವೀಕೆಂಡ್ನ ಇಲ್ಲಿ ಕಳೆಯಲಿಕ್ಕೆ ಬಹಳ ಒಂದು ಸುಂದರವಾದಂತಹ ಮತ್ತು ಪ್ರಶಸ್ತವಾದಂತಹ ಒಂದು ಜಾಗ ಇದಾಗಿದೆ. ಸ್ನೇಹಿತರೆ, ಇಲ್ಲಿ ಮತ್ತೊಂದು ವಿಷಯ ನೋಡೋದಾದರೆ, ಈ ದಾಂಡೇಲಿಯಲ್ಲಿ ಹರಿತಾ ಇರ್ತಕ್ಕಂತಹ ಕಾಳಿ ನದಿಯ ಒಂದು ದಡದ ಅಂಚಿನಲ್ಲಿ ಬಹಳ ಒಂದು ಹಚ್ಚ ಹಸಿರಿನ ಕಾಡುಗಳಿವೆ. ಹಾಗಾಗಿ ತುಂಬ ತಂಪಾದಂತಹ ವಾತಾವರಣ, ಜೊತೆಗೆ ಆಹ್ಲಾದಕರವಾದಂತಹ ಒಂದು ಸುಖಕರವಾದಂತಹ ವಾತಾವರಣ ಈ ಒಂದು ಕಾಳಿ ನದಿಯ ದಂಡೆಯಲ್ಲಿ, ದಡದಲ್ಲಿ ಮತ್ತು ವಿಶ್ರಾಂತಿ ತೆಗೆದುಕೊಳ್ಳಲಿಕ್ಕೂ ಕೂಡ ತುಂಬ ಒಳ್ಳೆಯ ಜಾಗ ಇದೆ ಇಲ್ಲಿ. ಫ್ಯಾಮಿಲಿ ಜೊತೆಗೆ ಬಂದರೂ ಕೂಡ ವೀಕೆಂಡ್ನ ತುಂಬ ಚೆನ್ನಾಗಿ ಇಲ್ಲಿ ಕಳಿಬೋದು. ಈ ದಾಂಡೇಲಿಗೆ ಮಾರ್ಚ್ ತಿಂಗಳಿನಿಂದ ಮೇ ತಿಂಗಳವರೆಗೆ ಕೂಡ ಭೇಟಿಯನ್ನು ಕೊಡ್ಬೋದು. ಆವಾಗ ಇಲ್ಲಿ ಒಂದು ಸ್ವಲ್ಪ ತಾಪಮಾನ ಮಧ್ಯಮವಾಗಿರುತ್ತೆ, ತುಂಬ ತಂಪಾಗೇನೂ ಇರಲ್ಲ, ಮಧ್ಯಮವಾದಂತಹ ವಾತಾವರಣ ಇರುತ್ತೆ. ಮತ್ತು ಕಾಳಿ ನದಿಯಲ್ಲಿ ಒಂದು ಸಾಹಸ ಚಟುವಟಿಕೆಗಳನ್ನು ಕೂಡ ಮಾಡ್ಕೋಬೋದು ಈ ಸಮಯದಲ್ಲಿ. ಕಾಳಿ ನದಿಯಲ್ಲಿ ರಿವರ್ ರಾಫ್ಟಿಂಗ್ ಇರುತ್ತೆ, ಕ್ಯಾನೋಯಿಂಗು ಮತ್ತು ಕಯಾಕಿಂಗ್ ಅನ್ನುವಂತಹ ಸಾಹಸ ಕ್ರೀಡೆಗಳಿರ್ತವೆ, ಅವನ್ನು ಕೂಡ ನೀವು ಆನಂದಿಸ್ಬೋದು. ಜೊತೆಗೆ ನೀವು ಒಂದು ಪಕ್ಷಿ ವೀಕ್ಷಣೆಯನ್ನು ಕೂಡ ನೀವು ಅಲ್ಲಿ ನೋಡ್ಬೋದು. ದಟ್ಟವಾದ ಕಾಡುಗಳು ಇದೆ ಇಲ್ಲಿ. ಹಾಗಾಗಿ ಅಲ್ಲಿ ಆ ಒಂದು ಕಾಡುಗಳ ಒಂದು ಒಂದು ಸೌಂದರ್ಯವನ್ನು ಕೂಡ ನೀವು ಸವಿಬೋದು. ರಿವರ್ ರಾಫ್ಟಿಂಗಿಗಾಗಿ ದಾಂಡೇಲಿಗೆ ಭೇಟಿ ನೀಡಲಿಕ್ಕೆ ಜುಲೈ ಮತ್ತು ಸೆಪ್ಟೆಂಬರ್ ನಡುವೆ ಕೂಡ ನೀವು ಭೇಟಿ ನೀಡ್ಬೋದು. ನಿಮ್ಮ ರಜೆಯನ್ನು ಕೂಡ ನೀವು ತುಂಬ ಎಂಜಾಯ್ ಮಾಡಲಿಕ್ಕೆ ಇಲ್ಲಿ ತುಂಬ ಒಳ್ಳೆಯ ಅಂತಹ ಒಂದು ಜಾಗ ಇದಾಗಿದೆ. ಕಾಳಿ ನದಿಯ ಒಂದು ಪ್ರವಾಹ ಏನಿದೆ ಅದು ತುಂಬ ಒಂದು ಮಧ್ಯಮವಾಗಿದೆ ಈ ದಾಂಡೇಲಿನಲ್ಲಿ. ಹಾಗಾಗಿ ಧಾರಾಳವಾಗಿ ನೀವು ಆ ಒಂದು ಕಾಳಿ ನದಿಯಲ್ಲಿ ಇಳಿದು ಆ ಒಂದು ನೀರಿನ ಒಂದು ಎಂಜಾಯ್ಮೆಂಟನ್ನು ನೀವು ಮಾಡ್ಕೋಬೋದು. ಇಲ್ಲಿ ಬರ್ತಕ್ಕಂತಹ ಒಂದು ವೀಕ್ಷಕರು, ವಿಸಿಟರ್ಸಿಗೆ ಅನುಕೂಲ ಆಗಲಿಕ್ಕೆ ಅಂತ ಸಾಕಷ್ಟು ರೆಸಾರ್ಟ್ಗಳಿವೆ. ಹಾಗೆ ಒಂದು ಹೋಟೆಲ್ಗಳು ಕೂಡ ಇವೆ. ನಿಮಗೆ ಊಟಕ್ಕೆಲ್ಲ ಅನುಕೂಲ ಆಗುತ್ತೆ. ಅಲ್ಲಿ ಉಳ್ಕೋಬೇಕು ಅಂದರೆ, ಹಾಲ್ಟ್ ಮಾಡಬೇಕು ಅಂತಂದರೆ ಇಲ್ಲಿ ರೆಸಾರ್ಟ್ಗಳು ತುಂಬ ರೆಸಾರ್ಟ್ಗಳಿವೆ. ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ನೀವು ನೋಡಿಕೊಂಡು ನಿಮ್ಮ ಒಂದು ಸ್ಟೇ ಪ್ಲ್ಯಾನಿಂಗನ್ನು ನೀವು ಮಾಡ್ಕೋಬೋದು. ಇದು ಸಮುದ್ರ ಮಟ್ಟದಿಂದ ನಾಲ್ಕುನೂರ ಎಪ್ಪತ್ತೆರಡು ಮೀಟರ್ ಇದೆ. ಮತ್ತು ಇಲ್ಲಿ ತಾಪಮಾನ ನೋಡೋದಾದರೆ ಇಪ್ಪತ್ತೈದು ಡಿಗ್ರಿ ಸೆಲ್ಸಿಯಸ್ನವರೆಗೆ ಇರುತ್ತೆ. ಹತ್ತಿರದ ವಿಮಾನ ನಿಲ್ದಾಣ ಇಲ್ಲಿಗೆ ಬರೋಕ್ಕೆ ಅಂತ ನೋಡೋದಾದರೆ ಹುಬ್ಬಳ್ಳಿ ವಿಮಾನ ನಿಲ್ದಾಣ ಏನಿದೆ ಅದು ಹತ್ತಿರದ ವಿಮಾನ ನಿಲ್ದಾಣ ಆಗುತ್ತೆ. ಇಲ್ಲಿಂದ ದಾಂಡೇಲಿಗೆ ಎಪ್ಪತ್ತ್ಮೂರು ಕಿಲೋಮೀಟರ್ ಆಗುತ್ತೆ. ಬೆಂಗಳೂರಿನಿಂದ ದಾಂಡೇಲಿಗೆ ಬರಬೇಕು ಅಂತ ಅನ್ನೋದಾದರೆ ಬೆಂಗಳೂರು ಮತ್ತು ದಾಂಡೇಲಿ ನಡುವೆ ಒಂದು ಬಸ್ ಸೇವೆ ಏನಿದೆ ಅದು ಬಹಳ ಉತ್ತಮವಾದಂಥ ಸೇವೆ ಇದೆ.
ಇದು ರಾಜಹಂಸ್ ಬಸ್ ಅಂತ ಬರುತ್ತಲ್ಲ, ಅದು ಕೂಡ ತುಂಬ ಒಳ್ಳೆ ರೀತಿಯಲ್ಲಿ ಕಾರ್ಯನಿರ್ವಹಣೆ ಮಾಡುತ್ತೆ. ಹಾಗಾಗಿ K S R T C ಬಸ್ಸಿನಿಂದ ಕೂಡ ನೀವು ಇಲ್ಲಿಗೆ ಬರ್ಬೋದು. ಬೆಂಗಳೂರಿಂದ ದಾಂಡೇಲಿಗೆ ಕಾಳಿ ನದಿಗೆ ಹನ್ನೆರಡು ಗಂಟೆಗಳ ಒಂದು ಪ್ರಯಾಣ ಆಗಿರುತ್ತೆ. ರೈಲ್ ರೈಲಿನಲ್ಲಿ ಬರಬೇಕಂತಂದರೆ ದಾಂಡೇಲಿಯಲ್ಲಿ ಅಂಬೇವಾಡಿ ಅನ್ನುವಂತಹ ಒಂದು ನಿಲ್ದಾಣ ಇದೆ. ಆ ರೈಲು ನಿಲ್ದಾಣಕ್ಕೆ ನೀವು ರೈಲಿನಲ್ಲಿ ಬರ್ಬೋದು. ಬೆಂಗಳೂರು, ವಿಜಯಪುರ, ಕಾರವಾರ, ಹೈದರಾಬಾದ್ನಂತಹ ಒಂದು ನಗರಗಳಿಂದ ಬರಬೇಕಂತಂದರೆ ಅಲ್ಲಿನ ನಿಲ್ದಾಣದಿಂದ ಮತ್ತು ಹೊರಗೆ ಹೋಗ್ತಾ ಇರ್ತಕ್ಕಂತಹ ರೈಲುಗಳು ನಿಯಮಿತವಾಗಿ ಇಲ್ಲಿ ಸಂಚರಿಸ್ತಾ ಇರ್ತವೆ. ನಿಲ್ದಾಣದಿಂದ ಕಾಳಿ ನದಿಗೆ ಟ್ಯಾಕ್ಸಿ ಕೂಡ ಸಿಗುತ್ತೆ, ಅಥವಾ ನೀವು ಆಟೋದಲ್ಲೂ ಕೂಡ ಹೋಗ್ಬೋದು. ಹಾಗಾಗಿ ದೂರದ ಊರುಗಳಿಂದ ವೀಕೆಂಡ್ನ ಪ್ಲ್ಯಾನ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿರೋರು ದಾಂಡೇಲಿಗೆ ಬರ್ಬೋದು. ಯಾಕಂತಂದರೆ ಇಲ್ಲಿ ಸ್ಟೇ ಕೂಡ ಅನುಕೂಲ ಇದೆ. ನೀವು ಇಲ್ಲಿ ರೆಸಾರ್ಟ್ನಲ್ಲಿ ಉಳ್ಕೊಂಡು ನಿಮ್ಮ ವೀಕೆಂಡ್ನ ಎಂಜಾಯ್ ಮಾಡ್ಬೋದು. ಒಂದು ಸಾರಿ ದಾಂಡೇಲಿಗೆ ಬಂದು ನೋಡಿ, ತುಂಬ ಚೆನ್ನಾಗಿದೆ. ಕಾಳಿ ನದಿಯಲ್ಲಿ ಇಳಿದು ಆಟ ಆಡಬೇಕಂತಂದರೆ ನೀರಿನಲ್ಲಿ ತುಂಬಾ ಖುಷಿಯಾಗುತ್ತೆ ಎಲ್ಲರಿಗೂ ಕೂಡ. ಕಾಳಿ ನದಿಯನ್ನು ಬಿಟ್ಟು, ನೀರನ್ನು ಬಿಟ್ಟು ಹೊರಗಡೆ ಬರಬೇಕಂತಂದರೆ ಸಾಕಷ್ಟು ಸಮಯನೇ ತೆಗೆದುಕೊಳ್ಳುತ್ತೆ ನಮಗೆ. ಈ ಒಂದು ನಿಮ್ಮ ಪ್ರವಾಸ ಏನಿದೆ ಅದು ಪ್ರಕೃತಿ ಪ್ರಿಯರಿಗೆ ಮತ್ತು ಸಾಹಸ ಪ್ರಿಯರೇನಿರ್ತಾರೆ ಅವರುಗಳಿಗೆ ತುಂಬ ಒಂದು ಉತ್ಸಾಹಕರವಾದಂತಹ ಒಂದು ಟೈಮನ್ನು ಕಳೀಲಿಕ್ಕೆ ತುಂಬ ಸೂಕ್ತವಾದಂತಹ ಜಾಗ ಆಗಿರುತ್ತೆ. ರಜೆಯನ್ನು ಕೂಡ ನೀವು ಇಲ್ಲಿ ತುಂಬ ಎಂಜಾಯ್ ಮಾಡ್ಬೋದು. ಇನ್ನೊಂದು ವಿಷಯ ಇಲ್ಲಿ ಹೇಳಲೇಬೇಕಾದಂಥದ್ದು ಏನಂತಂದರೆ ಸ್ನೇಹಿತರೆ, ಇಲ್ಲಿ ನೋಡಿ ನೀರು ತುಂಬಾ ಅಂದರೆ ತುಂಬಾ ಬಹಳ ಕ್ಲಿಯರಾಗಿದೆ ನೀರು. ಕೆಳಗಡೆ ಇರ್ತಕ್ಕಂತಹ ಬೆಣಚುಕಲ್ಲುಗಳು ಮತ್ತು ಈ ಒಂದು ಮೀನುಗಳನ್ನು ಕೂಡ ನೀವು ನೋಡ್ಬೋದು, ಬಹಳ ಕ್ಲಿಯರಾಗಿ ಕಾಣುತ್ತೆ. ಕೆಳಗಡೆ ಇರ್ತಕ್ಕಂತಹ ಕಲ್ಲುಗಳು, ಅಲ್ಲಿ ಹರಿದಾಡ್ತಾ ಇರ್ತಕ್ಕಂತಹ ಮೀನುಗಳು, ಗುಂಪು ಗುಂಪಾಗಿ ಮೀನುಗಳು ಇಲ್ಲಿ ಹರಿದಾಡ್ತಾ ಇರ್ತವೆ. ಅವುಗಳನ್ನು ನೀವು ಬಹಳ ಕ್ಲಿಯರಾಗಿ ನೋಡ್ಬೋದು. ಅಷ್ಟು ಒಂದು ತಿಳಿಯಾದಂತಹ ಕ್ರಿಸ್ಟಲ್ ಕ್ಲಿಯರ್ ಅಂತ ಏನು ಹೇಳ್ತಾರೆ ಆ ಥರ ನೀರು ಇಲ್ಲಿ ಕಾಳಿ ನದಿಯಲ್ಲಿ ಹರಿತಾ ಇರುತ್ತೆ. ಇಲ್ಲಿ ಹತ್ತಿರದಲ್ಲಿ ಇರ್ತಕ್ಕಂತಹ ಒಂದು ಸುತ್ತಮುತ್ತಲಿನ ಊರಿನವರು ಅಂದರೆ ಹುಬ್ಬಳ್ಳಿ ಆಗಿರ್ಬೋದು, ಧಾರವಾಡ ಆಗಿರ್ಬೋದು, ಅಥವಾ ಸುತ್ತಮುತ್ತಲ ಊರಿನವರು ಏನಿರ್ತಾರೆ ಅವರು ಒಂದು ದಿನದ ಒಂದು ಪಿಕ್ನಿಕ್ ಕೂಡ ಸ್ಪಾಟ್ ಮಾಡ್ಕೊಂಡಿದ್ದಾರೆ. ಇದನ್ನು ಪಿಕ್ನಿಕ್ ಸ್ಪಾಟ್ ಕೂಡ ಇದಾಗಿದೆ. ಬೆಳಗ್ಗೆ ಬೇಗ ಬಂದುಬಿಟ್ರೆ ಬಸ್ಸಿನ ಅನುಕೂಲ ಇದೆ. ಬೆಳಗ್ಗೆ ಬೇಗ ಬಂದು ಊಟ ತಿಂಡಿ ಎಲ್ಲ ತೊಗೊಂಡು ಬಂದರೆ ಇಲ್ಲಿ ಸಾಯಂಕಾಲದವರೆಗೂ ಇದ್ದು ಒಂದು ಫುಲ್ ಡೇನ ಎಂಜಾಯ್ ಮಾಡಿಕೊಂಡು ಸಾಯಂಕಾಲದಷ್ಟೊತ್ತಿಗೆ ಮರಳುತ್ತಾರೆ. ಹೀಗಾಗಿ ಇದು ಬಹಳ ಒಂದು ಒಳ್ಳೆಯ ಪಿಕ್ನಿಕ್ ಸ್ಪಾಟ್ ಕೂಡ ಆಗಿದೆ. ಇಲ್ಲಿ ನೀವು ನೋಡ್ಬೋದು ಸ್ನೇಹಿತರೆ, ನದಿಯ ನೀರಿನ ರಭಸ ಬಹಳ ಕಡಿಮೆ ಇರೋದರಿಂದ ಚಿಕ್ಕ ಮಕ್ಕಳು ಕೂಡ ನೀರಿನಲ್ಲಿ ಇಳಿದು ಆಡ್ಬೋದು. ಇದರಲ್ಲಿ ಪೇರೆಂಟ್ಸ್ಗಳು ತಮ್ಮ ಜೊತೆಗೆ ಚಿಕ್ಕ ಮಕ್ಕಳನ್ನು ಕೂಡ ಈ ಒಂದು ನದಿಗೆ ಇಳಿಸಿ ಆಟ ಆಡಿಸ್ತಾ ಇದ್ದಾರೆ. ನೋಡ್ಬೋದು ನೀವು, ನೀರಿನ ರಭಸ ಬಹಳ ವೇಗವಾಗಿ ಇಲ್ಲ ಇಲ್ಲಿ. ಹಾಗಾಗಿ ಒಂದು ಸಾಧಾರಣ ಮಟ್ಟದಲ್ಲಿ ನೀರು ಕೂಡ ತುಂಬ ಆಳ ಇಲ್ಲದೆ ಇರೋ ಹಾಗೆ ಇದೆ. ಹಾಗಾಗಿ ಇಲ್ಲಿ ನೀವು ಕಾಳಿ ನದಿಯಲ್ಲಿ ಆರಾಮಾಗಿ ಇಳಿದು ಎಂಜಾಯ್ ಮಾಡ್ಬೋದು.
ಒಂದು ಸರಿ ನೀವು ಈ ನದಿಯ ನೀರಿನಲ್ಲಿ ಇಳಿದ್ಬಿಟ್ರೆ ನಿಮಗೆ ಎರಡು ತಾಸು, ಮೂರು ತಾಸು, ನಾಲ್ಕು ತಾಸಾದರೂ ಈ ನದಿಯ ನೀರಿನಿಂದ ಹೊರಗೆ ಬರಬೇಕು ಅಂತಲೇ ಅನಿಸಲ್ಲ. ತುಂಬ ಒಂಥರ ಹಿತಕರವಾದಂತಹ ಒಂದು ಆಹ್ಲಾದಕರವಾದಂತಹ ಮನಸ್ಸಿಗೆ ಖುಷಿಯನ್ನು ಕೊಡುವಂತಹ ಒಂದು ನೀರಿನಲ್ಲಿ ಆಡುವ ಆಟ ಅಂತ ಹೇಳ್ಬೋದು. ಚಿಕ್ಕ ಮಕ್ಕಳಿಗಷ್ಟೇ ಅಲ್ಲದೆ ದೊಡ್ಡವ್ರಿಗೂ ಕೂಡ ಈ ಒಂದು ನದಿ ನೀರಿನಲ್ಲಿ ಇಳಿದ್ಬಿಟ್ರೆ ಹೊರಗೆ ಬರೋಕ್ಕೇ ಮನಸ್ಸಾಗಲ್ಲ. ಆ ರೀತಿ ಒಂದು ಖುಷಿಯನ್ನು ಕೊಡುವಂತಹ ಈ ವಾತಾವರಣ ಆಗಿದೆ ನೋಡಿ ಇಲ್ಲಿ. ಈಗಾಗಲೇ ನೀವು ನೋಡ್ಬೋದು ಸಾಯಂಕಾಲ ಆಗಿದೆ. ಆದರೂ ಕೂಡ ಇನ್ನೂ ಈ ಒಂದು ನದಿ ನೀರಿನಿಂದ ಹೊರಗೆ ಹೋಗೋಕ್ಕೆ ಜನ ರೆಡಿಯಾಗಿಲ್ಲ, ಇನ್ನೂ ಕೂಡ ಎಂಜಾಯ್ ಮಾಡ್ತಾ ಇದ್ದಾರೆ. ಸಾಯಂಕಾಲ ಸಮಯ ಆಗಿದೆ. ನೋಡ್ಬೋದು ನೀರು ಪ್ರಶಾಂತವಾಗಿ ಹರಿತಾ ಇದೆ. ಎಲ್ಲರೂ ಕೂಡ ತುಂಬಾ ಇಷ್ಟಪಟ್ಟು ನೀರಿನಲ್ಲಿ ಆಟನೇ ಆಡ್ತಾ ಇದ್ದಾರೆ ಇನ್ನು. ಸ್ನೇಹಿತರೆ, ನೀವು ನೋಡ್ಬೋದು ಈ ಒಂದು ನದಿಯ ದಡದಲ್ಲಿ ಬಹಳ ಕಡೆ ನೀವು ನೀರಿಗೆ ಇಳಿಲಿಕ್ಕೆ ಬಹಳ ಕಡೆ ಅನುಕೂಲ ಮಾಡಿದ್ದಾರೆ. ಹಾಗಾಗಿ ನೀವು ಬಹಳ ಒಂದು ಬೇರೆ ಬೇರೆ ದಡಗಳಿಂದ ನೀರಿನಲ್ಲಿ ಇಳಿದು ಬೇರೆ ಬೇರೆ ಆಳವನ್ನು ನೋಡ್ಬೋದು. ತುಂಬ ಡೇಂಜರಸ್ ಆಗಂತೂ ಏನಿಲ್ಲ ಇಲ್ಲಿ. ಹಾಗಾಗಿ ಎತ್ತರ ಇರುವಂತಹ ಒಂದು ಜಾಗದಲ್ಲಿ, ಅಂದರೆ ಆಳ ಇರುವಂತಹ ಜಾಗದಲ್ಲಿ ಎತ್ತರವಾದಂತಹ ಒಂದು ನೋಡಲಿಕ್ಕೆ ಪ್ರೇಕ್ಷಣೀಯ ಮಾಡಲಿಕ್ಕೆ ಅನುಕೂಲ ಮಾಡಿದ್ದಾರೆ. ಈ ನೀರಿನ ತಳದಲ್ಲಿ ನಾವು ನೋಡಿದರೆ ನಾವು ನೀರಿನಲ್ಲಿ ನಡೀತಾ ಇದ್ದೀವಿ ಅನ್ನೋದು ಕೂಡ ಗೊತ್ತಾಗಲ್ಲ. ಅಷ್ಟರ ಮಟ್ಟಿಗೆ ಒಂದು ನೀರು ಕ್ಲಿಯರಾಗಿದೆ, ಸ್ವಚ್ಛವಾಗಿದೆ. ಕೆಳಗಿನ ಕಲ್ಲುಗಳನ್ನು ನೋಡಿದರೆ ನಾವು ನೀರಿನ ಒಳಗಡೆ ಇರ್ತಕ್ಕಂಥ ಕಲ್ಲುಗಳು ಅಂತಲೇ ಗೊತ್ತಾಗಲ್ಲ, ಅಷ್ಟು ನೀರು ಕ್ಲಿಯರ್ ಆಗಿದೆ ನೋಡಿ ಇಲ್ಲಿ. ಇಲ್ಲಿ ನೀವು ನೋಡ್ಬೋದು ಸ್ನೇಹಿತರೆ, ಮೀನುಗಳು ಅಂದರೆ ಮರಿ ಮೀನುಗಳು ಕೂಡ ನೀರಿನ ತಳದಲ್ಲಿ ತುಂಬ ಕ್ಲಿಯರಾಗಿ ಕಾಣ್ತಾ ಇದ್ದಾವೆ. ಇಲ್ಲಿ ನೋಡಿ ಮೀನುಗಳು ತುಂಬ ಗುಂಪು ಗುಂಪಾಗಿ ಒಂದು ಸಂಚಾರ ಮಾಡ್ತಾ ಇದ್ದಾವೆ. ನೋಡಿ ಮೀನುಗಳ ಗುಂಪೇ ಇದೆ ಇಲ್ಲಿ. ಸ್ವಲ್ಪ ನೀರಿನಲ್ಲಿ ಡಿ ವೈಬ್ರೇಷನ್ ಆದರೆ ಇವು ಮೀನುಗಳಲ್ಲಿ ಡಿಸ್ಟರ್ಬ್ ಆಗಿ ಓಡೋಗ್ತಾ ಇರ್ತವೆ. ಈ ನದಿ ನೀರಿನ ತಳಭಾಗದಲ್ಲಿ ನೀವು ಎಲ್ಲಿ ನೋಡಿದ್ರೂ ಕೂಡ ಈ ಒಂದು ಮರಿ ಮೀನುಗಳ ಒಂದು ದೊಡ್ಡ ದೊಡ್ಡ ಗುಂಪುಗಳೇ ನಿಮಗೆ ನೋಡೋಕ್ಕೆ ಸಿಗುತ್ತೆ. ನೋಡಿ ಯಾವ ರೀತಿಯಾಗಿ ಒಂದು ಡಿಸ್ಟರ್ಬೆನ್ಸ್, ನೀರಿನ ಡಿಸ್ಟರ್ಬೆನ್ಸಿಂದ ಸ್ಪೀಡಾಗಿ ಓಡೋಗ್ತಾ ಇದ್ದಾವೆ ಮರಿ ಮೀನುಗಳು. ಈ ನದಿಯಲ್ಲಿ ಇರ್ತಕ್ಕಂತಹ ಸ್ವಲ್ಪ ದೊಡ್ಡದಾದಂತಹ ಕಲ್ಲುಗಳ ಒಂದು ನಡುವೆ ನೋಡಿದರೆ ಈ ಮರಿ ಮೀನುಗಳ ಒಂದು ದೊಡ್ಡ ದೊಡ್ಡ ಗುಂಪೇ ಇರುತ್ತೆ ಅಲ್ಲಿ. ಕಲ್ಲುಗಳ ಒಂದು ಹತ್ತಿರದಲ್ಲಿ ಸುತ್ತಮುತ್ತ ತುಂಬ ದೊಡ್ಡ ದೊಡ್ಡ ಗುಂಪುಗಳನ್ನು ಮಾಡಿಕೊಂಡು ಈ ಮರಿ ಮೀನುಗಳು ಹರಿದಾಡ್ತಾ ಇರ್ತವೆ. ಅಲ್ಲಿ ನೀವು ನೋಡ್ಬೋದು.
ಒಂದು ದಿನದ ಒಂದು ಪ್ರವಾಸಕ್ಕೂ ಕೂಡ ಅತಿ ರಮಣೀಯವಾದಂತಹ ಸುಂದರವಾದಂತಹ ಪ್ರೇಕ್ಷಣೀಯ ಸ್ಥಳ ಇದಾಗಿದೆ. ಹಾಗಾಗಿ ನೀವು ವೀಕೆಂಡ್ನ ಪ್ಲ್ಯಾನ್ ಮಾಡಿಕೊಂಡು ಇಲ್ಲಿಗೆ ಬರ್ಬೋದು. ತುಂಬ ಅಂದರೆ ತುಂಬ ಎಂಜಾಯ್ಮೆಂಟ್ ಆಗುತ್ತೆ. ನೀರು ನೋಡಿ ಎಷ್ಟು ಚೆನ್ನಾಗಿ ಹರಿತಾ ಇದೆ. ಇಲ್ಲಿ ಸ್ವಲ್ಪ ನೀರಿನ ಹರಿವು ಹೆಚ್ಚಾಗಿದೆ. ಹಾಗಾಗಿ ಇಲ್ಲಿ ಮುಂದೆ ಬೋಟಿಂಗಿಗೂ ಕೂಡ ಅನುಕೂಲ ಮಾಡಿದ್ದಾರೆ. ನೀರು ತುಂಬ ಕ್ಲಿಯರ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ತಳದಲ್ಲಿರ್ತಕ್ಕಂತಹ ಕಲ್ಲುಗಳು, ಮೀನುಗಳು ಎಲ್ಲ ಕಾಣ್ತಾ ಇದ್ದಾವೆ. ಸಾಯಂಕಾಲದ ಸಮಯ ಆಗಿದೆ, ಹಾಗಾಗಿ ಜನಗಳು ಸ್ವಲ್ಪ ಕಡಿಮೆ ಆಗಿದ್ದಾರೆ. ಇಲ್ಲಿ ನೀರಿನ ಹರಿವು ಸ್ವಲ್ಪ ಹೆಚ್ಚಾಗಿದೆ, ಹಾಗಾಗಿ ಈ ಕಡೆ ಜನಗಳು ಸ್ವಲ್ಪ ನೀರಿಗೆ ಇಳಿಯೋದು ಕಡಿಮೆ. ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಒಂದು ಸಾರಿ ಭೇಟಿ ಕೊಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ ಹಾಗೂ ಬರ್ತಾ ಇರ್ತಕ್ಕಂತಹ ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ನಮ್ಮ ಚಾನೆಲ್ನ ಸಪೋರ್ಟ್ಗಾಗಿ ನಿಮ್ಮ ಒಂದು ಲೈಕ್ ಬಹಳ ಮುಖ್ಯವಾಗಿರುತ್ತೆ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.